वदनं मधुरं नयनं मधुरं हसितं मधुरम्।
ಅಂತೇಳಿ ನಾನು ಸಮಸ್ತ ಈ ನಾಡಿನ ಒಳ ಮೀಸಲಾತಿ ವರ್ಗೀಕರಣ ಪರ ಎಲ್ಲ ನಾಯಕರಲ್ಲಿ ಕೂಡ ನಾನು ವಿನಂತಿಯನ್ನ ಮಾಡ್ತಾ, ಮುಂದಿನ ವಿಚಾರಗಳನ್ನ ನಮ್ಮ ರಾಜ್ಯಾಧ್ಯಕ್ಷರು ಮಾತನಾಡ್ತಾರೆ. ನಾನು ಜೆ ಎಂ ದೇವರಾಜ್ ಅಂತ, ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ, ಮಾದಿಗ ದಂಡೋರ.
ಇವತ್ತು ಪತ್ರಿಕಾಗೋಷ್ಠಿಯ ಸಮಾಜಕ್ಕೆ ಸಂದೇಶವನ್ನು ನೀಡೋದ್ರ ಮೂಲಕ ಈಗಾಗಲೇ ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಪ್ರಾರಂಭ ಆಗಿದೆ ನಮ್ಮ ಹೋರಾಟ. ಅಲ್ಲಿಂದ ಇಲ್ಲಿವರೆಗೂ ಆಳುವಂಥ ಸರ್ಕಾರಗಳಿಗೆ ಕಾಂಗ್ರೆಸ್, ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಈ ಮೂರು ಪಕ್ಷಗಳಿಗೆ ಸಾಮಾಜಿಕ ನ್ಯಾಯ ಕೊಡಬೇಕು. ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಂಥ ಮಹಾನ್ ನಾಯಕನಿಗೆ ಗೌರವ ಸಲ್ಲಿಸಬೇಕು. ಯಾಕೆಂತಂದರೆ ಶೋಷಿತ ಸಮುದಾಯಗಳಿಗೆ, ಕಟ್ಟೆಗಳಿಗಿರುವಂಥ ಸಮಾಜಕ್ಕೆ ನ್ಯಾಯ ಸಿಗಬೇಕಂತೇಳಿ ಅವ್ರು ಏನು ಕನಸಿತ್ತು ಅದು ಇವತ್ತಿಗೆ ನೆರವೇರ್ತಾ ಇಲ್ಲ. ಇದು ಪ್ರಜಾಪ್ರಭುತ್ವದಲ್ಲಿರುವಂಥ ಒಂದು ಕುತಂತ್ರ. ಹಾಗಾಗಿ ನಾವು ಇವತ್ತು ನಮ್ಮ ಸಮಾಜಕ್ಕೆ ಕರೆ ನೀಡುವುದರ ಜೊತೆಗೆ ಈಗಾಗಲೇ ನಮ್ಮ ರಾಷ್ಟ್ರ ನಾಯಕರಾದಂಥ ಪದ್ಮಶ್ರೀ ಮಂದಕೃಷ್ಣ ಮಾದಿಗ ಅವರು ಆಗಸ್ಟ್ ಹದಿನೆಂಟರಂದು ಬೆಂಗಳೂರು ನಗರಕ್ಕೆ ಈ ಒಂದು ಬೃಹತ್ ಪ್ರತಿಭಟನೆಯಲ್ಲಿ ಮಾದಿಗರ ಮಹಾಯುದ್ಧ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ನಮ್ಮದು ರಾಷ್ಟ್ರೀಯ ಒಂದು ಸಂಘಟನೆ ಎಂ ಆರ್ ಪಿ ಎಸ್ ಅಂತಂದ್ರೆ ಮಂದಕೃಷ್ಣ ಮಾದಿಗ ಅವರನ್ನ ಈ ದೇಶದ ಪ್ರಧಾನಮಂತ್ರಿಗಳೇ ಬಂದು ಅಪ್ಪಿಕೊಂಡಿರುವಂಥ ಒಂದು ದೊಡ್ಡ ಸಂಘಟನೆ. ನರೇಂದ್ರ ಮೋದಿಯವರು ಕಳೆದ ನವೆಂಬರ್ ಹನ್ನೊಂದರಲ್ಲಿ ಹನ್ನೊಂದನೇ ತಾರೀಕು ಹೈದರಾಬಾದ್ನಲ್ಲಿ ದೊಡ್ಡ ಸಮಾವೇಶದಲ್ಲಿ ನಮಗೇನು ಮಾತು ಕೊಟ್ಟಿದ್ರು, ಒಳ ಮೀಸಲಾತಿ ಜಾರಿಗಾಗಿ ನಾನು ಕೂಡ ನಿಮ್ಮ ಜೊತೆಲಿ ಇರ್ತೀನಿ ಅಂತ ಹೇಳಿದ್ರು. ಅದರ ಅಂಗವಾಗಿ ನಡ್ಕೊಂಡಿದ್ದಾರೆ. ಭಾರತ ಸರ್ಕಾರಕ್ಕೆ ನಾವು ಧನ್ಯವಾದಗಳು ಹೇಳ್ತೀವಿ ಬಂಧುಗಳೇ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ತೀರ್ಪು ಬರ್ಬೇಕಂತಂದ್ರೆ ಅದಕ್ಕೆ ಮುಖ್ಯ ನ್ಯಾಯಾಧೀಶರಾದ ಚಂದ್ರಚೂಡಿ ಅವರ ನಾಯಕತ್ವದಲ್ಲಿ ಏಳು ಜನ ಏನು ನ್ಯಾಯಾಧೀಶರ ಸಮ್ಮುಖದಲ್ಲಿ ನಮ್ಗೆ ತೀರ್ಪು ಬಂತು. ಅವತ್ತೇ ನಾವು ನಮಗೆ ಹಬ್ಬದ ವಾತಾವರಣ ಆಗಸ್ಟ್ ಒಂದರಂದು ಇಡೀ ದೇಶದಲ್ಲಿರುವಂಥ ಮಾದಿಗರಿಗೆ ದೊಡ್ಡ ಹಬ್ಬವನ್ನು ಆಚರಿಸ್ ಆಚರಿಸಿಕೊಳ್ಳುವಂಥ ಮೂಲಕ ನಮಗೆ ಸಂತೋಷ ಕೂಡ ಆಯಿತು. ಆದರೆ ಕೆಲವು ಕಾರಣಾಂತರಗಳಿಂದ ಆಯಾ ರಾಜ್ಯ ಸರ್ಕಾರಗಳಿಗೆ ಮತ್ತೊಂದು ಸುಪ್ರೀಂ ಕೋರ್ಟು ಆಯಾ ರಾಜ್ಯ ಸರ್ಕಾರಗಳು ಮಾಡ್ಕೊಳ್ಬೇಕು ವರ್ಗೀಕರಣ ಅಂತೇಳಿ ಏನು ತೀರ್ಪು ಬಂತು, ಅಲ್ಲಿಂದ ಇಲ್ಲಿವರೆಗೂ ಸುದೀರ್ಘ ಒಂದು ವರ್ಷ ಕಳೀತಾ ಇದೆ. ಈಗಾಗಲೇ ಹರಿಯಾಣ ರಾಜ್ಯದಲ್ಲಿ ವರ್ಗೀಕರಣ ಜಾರಿಯಾಗಿದೆ. ಎಂಪಿರಿಕಲ್ ಡಾಟಾವನ್ನು ತೆಗೆದುಕೊಂಡು ಕೆಲವೇ ದಿನಗಳಲ್ಲಿ, ಎರಡು ತಿಂಗಳಲ್ಲಿ ಹರಿಯಾಣ ರಾಜ್ಯದಲ್ಲಿರುವಂತಹ ಬಿಜೆಪಿ ಸರ್ಕಾರ ಅಲ್ಲಿ ಒಳ ಮೀಸಲಾತಿ ಜಾರಿ ಮಾಡಿದರು. ಹಾಗೆ ತೆಲಂಗಾಣದಲ್ಲಿ ಕಾಂಗ್ರೆಸ್ ಸರ್ಕಾರ, ಏನು ರೇವಂತ್ ರೆಡ್ಡಿ ಅವರ ಸರ್ಕಾರ, ಅಲ್ಲಿ ಕೂಡ ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡಿದ್ರು. ಅನಂತರ ಆಂಧ್ರ ಪ್ರದೇಶದಲ್ಲಿ ಚಂದ್ರಬಾಬು ಚಂದ್ರಬಾಬು ನಾಯ್ಡು ಸರ್ಕಾರ, ಅಲ್ಲಿ ಕೂಡ ಒಳ ಮೀಸಲಾತಿ ಜಾರಿ ಆಯಿತು. ಅದೇ ರೀತಿ ತಮಿಳುನಾಡಿನಲ್ಲಿ ಕೂಡ, ಅಲ್ಲಿ ಕೂಡ ಒಳ ಮೀಸಲಾತಿ ನಮ್ಮ ಸಮುದಾಯಕ್ಕೆ, ಅರುಂಧತಿ ಸಮಾಜಕ್ಕೆ ಮೀಸಲಾತಿ ಸಿಕ್ಕಿದೆ. ಕರ್ನಾಟಕ ರಾಜ್ಯದಲ್ಲಿ ಉದ್ದೇಶಪೂರ್ವಕವಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಕಾಲಾಹರಣ ಮಾಡ್ತಾ ಇದ್ದಾರೆ. ಉದ್ದೇಶಪೂರ್ವಕವಾಗಿ ಮಾದಿಗರನ್ನ ದಿಕ್ತಪ್ಪಿಸ್ತಾ ಇದ್ದಾರೆ. ಮಾದಿಗರ ಮತಗಳ ಮುಖಾಂತರ ಪಡೆದು ಈ ರಾಜ್ಯದ ರಾಜ್ಯದ ದೊರೆ ಹಾಗೆ ಏನು ಮುಖ್ಯಮಂತ್ರಿಯಾಗಿ ಸೇವೆ ಮಾಡ್ತಾ ಇದ್ದಾರೆ. ಬಹಳ ನಮಗೆಲ್ಲೋ ನೋವನ್ನು ಉಂಟು ಮಾಡ್ತಾ ಇದ್ದಾರೆ ಮಾದಿಗರಿಗೆ. ಪ್ರತ್ಯೇಕವಾಗಿ ಈಗಾಗಲೇ ಸದಾಶಿವ ಆಯೋಗದ ವರದಿಯಲ್ಲಿ ಮಾದಿಗರಿಗೆ ಆರು ಪರ್ಸೆಂಟ್ ಇದೆ, ಒಲೆಯರಿಗೆ ಐದು ಪರ್ಸೆಂಟ್ ಇದೆ, ಒಡ್ರು ಲಂಬಾಣಿಗಳಿಗೆ ಮೂರು ಪರ್ಸೆಂಟ್ ಇದೆ, ಅಲ್ಮಾರ್ ಸಮಾಜಕ್ಕೆ ಒಂದು ಪರ್ಸೆಂಟ್ ಅಂತೇಳಿ ಒಬ್ಬ ನಿವೃತ್ತಿ ಜಡ್ಜ್ ನ್ಯಾಯಮೂರ್ತಿಗಳು.
ಮುಂದೆ ಮುಂದೆ ನೋಡಿ. मधुरं हसितं मधुरं हृदयं मधुरं गमनं मधुरं मधुरम्।